ಕುಡುಕರ ಅಡ್ಡವಾಗಿದ್ಯೋ ಕೆ.ಆರ್ ನಗರ? ಕುಡಿದು ಚೀರನಹಳ್ಳಿ ಶಿವಣ್ಣನ ಮಗನ ಚಿಲ್ಲರೆ ಕೆಲಸ. ಚೀರನಹಳ್ಳಿ ಶಿವಣ್ಣನ ಮಗನ ಚೀರಾಟಕ್ಕೆ ಕಾನ್ಸ್ಟೇಬಲ್ಗಳು ಸುಸ್ತೋ ಸುಸ್ತು. ಪರಮಾತ್ಮ ಒಳಗೆ ಹೋದ್ರೆ ಖಾಕಿ ಪಡೆಗೆ ಅವಾಜ್ ಹಾಕೋದ ಸ್ವಾಮಿ. ಪ್ರಶ್ನೆ ಮಾಡಿದ್ದಕ್ಕೆ ನಿನ್ನ ಎತ್ತಂಗಡಿ ಮಾಡಿಸ್ತೀನಿ ಅಂತ ಧಮ್ಕಿ. ಗಲಾಟೆಯಾದ ಮರುದಿನವೇ ಇಬ್ಬರು ಕಾನ್ಸ್ಟೇಬಲ್ಗಳ ಎತ್ತಂಗಡಿ.
ಹೋಗು ಅಂತೆ. ಹೋಗು. ಹೋಗು ಅಂತೆ. ಹೋಗು ಅಂತೆ. ಹೋಗು. ಹೋಗು ಅಂತೆ.
ಭತ್ತದ ನಾಡು ಎಂದೇ ಪ್ರಸಿದ್ಧವಾಗಿರುವ ಕೆಆರ್ ನಗರದಲ್ಲಿ ಕಳೆದ ವಾರ ಪೊಲೀಸ್ ಪಡೆಗೆ ಸಾರ್ವಜನಿಕರಿಂದ ಮರ್ಯಾದೆ ಇಲ್ಲವೇ ಎಂದು ಅನುಮಾನ ಮೂಡುವ ಘಟನೆ ಒಂದು ನಡೆದಿದೆ. ಖಾಕಿ ಪಡೆ ಪ್ರಶ್ನೆ ಮಾಡೋದೇ ತಪ್ಪ. ಕಳೆದ ವಾರ ನಡೆದ ಘಟನೆ ನೋಡಿದ್ರೆ ಈ ಪ್ರಶ್ನೆ ಮೂಡುತ್ತಿದೆ. ಕಳೆದ ವಾರ ಮೈಸೂರು ಜಿಲ್ಲೆ ಕೆಆರ್ ನಗರದ ಸಾರ್ವಜನಿಕ ಸ್ಥಳದಲ್ಲಿ ಕುಡಿಯುತ್ತಾ ಇದ್ದ ಯುವಕರನ್ನು ನಗರದ ಪೊಲೀಸ್ ಠಾಣೆಯ ಪುನೀತ್ ಹಾಗೂ ಹರೀಶ್ ಎಂಬ ಕಾನ್ಸ್ಟೇಬಲ್ಗಳು ಪ್ರಶ್ನೆ ಮಾಡಿದ್ದಾರೆ. ಪ್ರಶ್ನೆ ಮಾಡಿದ್ದೇ ತಡ, ಆ ಯುವಕರು ಕಾನ್ಸ್ಟೇಬಲ್ಗಳ ಮೇಲೆ ಹರಿಹಾಯ್ದಿದ್ದಾರೆ. ಪೊಲೀಸ್ ಹಾಗೂ ಯುವಕರ ನಡುವೆ ಭಾರೀ ಮಾತಿನ ಚಕಮಕಿ ನಡೆದಿದೆ. ಅವಾಚ್ಯ ಶಬ್ದಗಳಿಂದ ಕಾನ್ಸ್ಟೇಬಲ್ಗಳನ್ನು ಮನಸ್ಸೋ ಇಚ್ಛೆ ಬೈದಿದ್ದಾರೆ. ಆ ಯುವಕರ ಪೈಕಿ ಒಬ್ಬ ಕೆಆರ್ ನಗರ ತಾಲೂಕು ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಚೀರನಹಳ್ಳಿ ಶಿವಣ್ಣರವರ ಪುತ್ರ.
ನಾವು ಬಾಟ್ಲಾಕ್ಸ್ಕೋಬೇಕಲ್ವಾ? ನಿಮ್ಗೆ ಬೇರೆ ಸಪರೇಟ್ ಆಗಿ ಹೇಳಾರ?
ಚೀರನಹಳ್ಳಿ ಶಿವಣ್ಣರವರ ಪುತ್ರ ಹಾಗೂ ಅವರ ಸ್ನೇಹಿತರು ಸೇರಿಕೊಂಡು ಈ ಕಚಡ ಕೆಲಸ ಮಾಡುತ್ತಿದ್ದ ವೇಳೆ ಚೀರನಹಳ್ಳಿ ಶಿವಣ್ಣ ಘಟನಾ ಸ್ಥಳಕ್ಕೆ ದೌಡಾಯಿಸಿದ್ದಾನೆ. ಮೊದಲೇ ಕುಡಿದಿದ್ದ ಮಗನ ಸ್ಥಿತಿ ನೋಡಿ ಚೀರನಹಳ್ಳಿ ಶಿವಣ್ಣ ದಂಗಾಗಿ ಬೆರಗಾಗಿ ನಿಂತು ಮಗನಿಗೆ ಬುದ್ಧಿವಾದ ಹೇಳಲು ಮುಂದಾಗುತ್ತಾನೆ. ಅವರ ಅಪ್ಪ ಬಂದರೂ ಕುಡಿದ ಅಮಲಿನಲ್ಲಿ ಇದ್ದ ಈತನ ಮಗ ಪೊಲೀಸ್ ಮೇಲೆ ಮತ್ತೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಲ್ಲದೆ ಧಮಕಿ ಹಾಕಲು ಮುಂದಾಗುತ್ತಾನೆ. ಇಷ್ಟಾದ ಮೇಲೆ ಎಚ್ಚೆತ್ತುಕೊಂಡ ಚೀರನಹಳ್ಳಿ ಶಿವಣ್ಣ ಪರಿಸ್ಥಿತಿ ಕೈಮೀರುವ ಮುಂಚೆ ಮಗನಿಗೆ ಬುದ್ಧಿ ಹೇಳಿ ಜಗಳ ಬಿಡಿಸುವ ಪ್ರಯತ್ನ ಮಾಡುತ್ತಾನೆ. ಚೀರನಹಳ್ಳಿ ಶಿವಣ್ಣ ಜಗಳ ಬಿಡಿಸಿ ಮಗನಿಗೆ ಬುದ್ಧಿ ಹೇಳಲು ಮುಂದಾಗೋ ವೇಳೆ ಅವನ ಮಗ ಹಾಗೂ ಸ್ನೇಹಿತರು ಪುನೀತ್ ಹಾಗೂ ಹರೀಶ್ಗೆ ನಿಮ್ಮನ್ನು ಇಲ್ಲಿಂದ ಎತ್ತಂಗಡಿ ಮಾಡಿಸುತ್ತೇವೆ ಅಂತ ಧಮಕಿ ಹಾಕಿ ಕೂಗಾಡುತ್ತಾನೆ. ವಿಪರ್ಯಾಸ ಏನು ಎಂದ್ರೆ, ಈ ದುಡ್ಡಿನ ಮದವಿರುವ ಈ ರಾಜಕಾರಣಿ ಮಕ್ಕಳು ಹೇಳಿದ್ದಂಗೆ ಆಗಿದೆ. ಮರುದಿನವೇ ಪೊಲೀಸ್ ಕಾನ್ಸ್ಟೇಬಲ್ಗಳಾದ ಪುನೀತ್ ಹಾಗೂ ಹರೀಶ್ಗೆ ವರ್ಗಾವಣೆಯಾಗಿದೆ. ಆಡಳಿತಾತ್ಮಕ ದೃಷ್ಟಿಯಿಂದ ವರ್ಗಾವಣೆ ಅಂತ ಆದೇಶ ಬಂದಿದ್ದು, ಈ ಆದೇಶ ಸುಳ್ಳು ಎಂಬ ಅನುಮಾನ ಎದ್ದು ಕಾಣುತ್ತಿದೆ.
ಹರೀಶ್ಗೆ ಕೆಆರ್ ನಗರ ಠಾಣೆಯಿಂದ ಬಿಳಿಕೆರೆ ಪೊಲೀಸ್ ಠಾಣೆಗೆ ವರ್ಗಾವಣೆಯಾಗಿದೆ. ಪುನೀತ್ಗೆ ನಂಜನಗೂಡು ಸಂಚಾರ ಪೊಲೀಸ್ ಠಾಣೆಗೆ ವರ್ಗಾವಣೆಯಾಗಿದೆ. ವರ್ಗಾವಣೆ ಆದೇಶ ಪ್ರತಿ ನಮ್ಮ ವಿಜಯ ಟಿವಿಗೆ ಲಭ್ಯವಾಗಿದೆ. ಈ ರಾಜಕಾರಣಿಗಳ ಮಕ್ಕಳು ಏನೇ ಮಾಡಿದ್ರು ಖಾಕಿ ಪಡೆ ಪ್ರಶ್ನೆ ಮಾಡಬಾರ್ದ. ಸಾರ್ವಜನಿಕ ಸ್ಥಳದಲ್ಲಿ ಕುಡಿದು ಗಲಾಟೆ ಮಾಡಿದ್ರು ಅವರನ್ನು ಯಾರು ಕೇಳಬಾರದು. ಕೇಳಿದರೆ ವರ್ಗಾವಣೆ ಎಂಬ ಶಿಕ್ಷೆ. ಕೆಆರ್ ನಗರ ತಾಲೂಕು ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಚೀರನಹಳ್ಳಿ ಶಿವಣ್ಣನ ಮಗನ ಚಿಲ್ಲರೆ ಕೆಲಸ ಪ್ರಶ್ನಿಸಿದ್ದಕ್ಕೆ ವರ್ಗಾವಣೆ ಎಂಬ ಶಿಕ್ಷೆ.
ಹೋಗು ಅಂದೆ, ಹೇಳ್ದಷ್ಟು ಹೋಗು, ಹೋಗು ಅಂದೆ.
ಇದು ನಂಬಿಕೆಯ ಪ್ರತಿಬಿಂಬ.